ಅಂತೂ ಇಂತೂ ಒಟ್ಟಾರೆ ಎರಡನೇ ಹಂತದ ಲೋಕಸಭೆಯ ಮತದಾನ ಮುಕ್ತಾಯಗೊಳ್ತು. ಎಸ್, ಬೆಳಗ್ಗೆಯಿಂದ ಬಿರುಸಿನಿಂದ ಸಾಗಿದ ಮತದಾನ ಸಂಜೆ ಆರಕ್ಕೆ ಆರು ಗಂಟೆಗೆ ಮುಕ್ತಾಯವಾಯಿತು. ಇತ್ತ ರಾಯಚೂರಿನಲ್ಲಿ ಚುನಾವಣೆ ಸಿಬ್ಬಂದಿಗಳಿಗೆ ಅದ್ದೂರಿ ಸ್ವಾಗತವನ್ನ ಕೋರಿದ್ದಾರೆ ಮತದಾರರು. ಅಧಿಕಾರಿಗಳಿಂದ ಚುನಾವಣೆ ಸಿಬ್ಬಂದಿಗಳಿಗೆ ವಿನೂತನ ಕಾರ್ಯಕ್ಕೆ ಪ್ರಶಂಸೆ ಕೂಡ ವ್ಯಕ್ತಪಡಿಸಲಾಗಿದೆ. ಹಾಗೆ ಹೂವಿನ ಹಾರವನ್ನ ಹಾಕಿ ಸ್ವಾಗತವನ್ನ ಕೋರಿ ಸಿಹಿಯನ್ನ ಹಂಚೋದ್ರ ಮೂಲಕ ಚುನಾವಣೆ ಸಿಬ್ಬಂದಿಗಳನ್ನ ಬೀಳ್ಕೊಡಲಾಗಿದೆ. ಎಲ್ವಿಡಿ ಕಾಲೇಜಿನ ಸ್ಟ್ರಾಂಗ್ ರೂಮ್ನಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಒಂದು ಕಡೆ ಭದ್ರವಾಗಿದೆ, ಮತ್ತೊಂದು ಕಡೆ ಎರಡನೇ ಹಂತದ ಲೋಕಸಭಾ ಚುನಾವಣಾ ಮತದಾನ ಮುಕ್ತಾಯದ ಹಿನ್ನೆಲೆಯಲ್ಲಿ ಇವಿಎಂ ಮಷಿನ್ಗಳನ್ನ ತೆಗೆದುಕೊಂಡು ಬಂದ ಸಿಬ್ಬಂದಿಗಳಿಗೆ ಸ್ವಾಗತವನ್ನ ಮಾಡಿದ್ರು ಅಧಿಕಾರಿಗಳು. ಸ್ಟ್ರಾಂಗ್ ರೂಮ್ ಮುಂದೆ ಇವಿಎಂ ಮಷಿನ್ಗಳನ್ನ ತಂದ್ರು ಸಿಬ್ಬಂದಿಗಳು. ಇದೇ ಸಂದರ್ಭದಲ್ಲಿ ಸಿಬ್ಬಂದಿಗಳಿಗೆ ಸ್ವಾಗತ ಮಾಡಿ ಹೂವಿನ ಹಾರ ಹಾಕೋದ್ರ ಮೂಲಕ ಸ್ವಾಗತಿಸಿದ್ದಾರೆ ಅಧಿಕಾರಿಗಳು. ಇನ್ನು ಸಿಹಿಯನ್ನ ಹಂಚೋದ್ರ ಮೂಲಕ ಸಿಬ್ಬಂದಿಗಳನ್ನ ಬೀಳ್ಕೊಡಲಾಯಿತು. ಅಧಿಕಾರಿಗಳಿಂದ ಚುನಾವಣಾ ಸಿಬ್ಬಂದಿಗೆ ವಿನೂತನವಾದಂತಹ welcome ಸಿಕ್ಕಿದೆ.
ಈ ಒಂದು ಸನ್ಮಾನ ಕಾರ್ಯ ಎಲ್ಲ ಅಧಿಕಾರಿಗಳು ಪಾಲ್ಗೊಳ್ಳಬೇಕು.
ಸ್ವಲ್ಪ ಹಿಂದೆ ಬರ್ರಿ ಕ್ಯಾಮ್ರಾಮನ್.
ಅತ್ಯಂತ ಎಲ್ಲ ಮತಗಟ್ಟೆ ಅಧಿಕಾರಿಗಳೇ ಅತ್ಯಂತ ಎಲ್ಲ ಅಧಿಕಾರಿಗಳಿಂದ ಅವರಿಗೆ ಸನ್ಮಾನವನ್ನ ಮಾಡಲಾಗುವುದು.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.